Agni, forever on fire.
Ibrahim ಅವ್ರನ್ನ ಜಿ ಟಿ ದೇವೇಗೌಡರು ಇವತ್ತೆಲ್ಲ ಇಬ್ಬರು ಮೀಟ್ ಆಗಿದ್ರಲ್ಲ, ಇಬ್ಬರು ಬಂದು ಮೀಟ್ ಮಾಡಿ ಮಾತುಕತೆ ನಡೆಸಿದ್ದಾರಲ್ಲ, ಇದಾದ ತಕ್ಷಣವೇ ಮುಖ್ಯಮಂತ್ರಿಗಳಿಂದ ಫೋನ್ ಕಾಲ್ ಹೋಗಿದೆ. ಕರೆ ಮಾಡಿ ಜನ್ಮದಿನದ ಶುಭಾಶಯಗಳನ್ನು ಸಿ ಎಂ Siddaramaiah ಅವರು ಜಿ ಟಿ ದೇವೇಗೌಡರಿಗೆ ಕೋರಿದ್ದಾರೆ. ವಿಡಿಯೋ ಕಾಲ್ ಆನ್ ಮಾಡಿ ಮಾತನಾಡು ಅಂತ ಹೇಳಿ ಸಿ ಎಂ ಹೇಳಿದ್ದಾರೆ. ವಿಡಿಯೋ ಕಾಲ್ ಆನ್ ಮಾಡಿ ನೀನು ಅದನ್ನು ನೀನು ನೋಡಿಬಿಟ್ಟು ನಿನ್ಗೆ ವಿಶ್ ಮಾಡ್ತೀನಿ ಅಂತೆಲ್ಲ ಹೇಳಿದ್ದಾರೆ. ಅದೇ ಪ್ರಕಾರ ವಿಡಿಯೋ ಕಾಲ್ನಲ್ಲಿ ಜಿ ಟಿ ದೇವೇಗೌಡರು ಮತ್ತು Siddaramaiah ಅವರು ಮಾತುಕತೆ ನಡೆಸಿದ್ದಾರೆ. ಇಬ್ರಾಹಿಂ ಮನೆಗೆ ಬಂದಿದ್ದಾರೆ ಅಂತ ವಿಚಾರವನ್ನು ಕೂಡ ಜಿ ಟಿ ದೇವೇಗೌಡರು ತಿಳಿಸ್ತಾರೆ. ಐದಾರು ನಿಮಿಷ ಫೋನ್ ಮೂಲಕ ಒಂದು ಕಡೆ ಸಿ ಎಂ Siddaramaiah ಅವರು, ಆನಂತರದಲ್ಲಿ ಜಿ ಟಿ ದೇವೇಗೌಡರು, ಇಬ್ಬರು ಕೂಡ ಹಳೆ ದೋಸ್ತಿ, ಇವರಿಬ್ಬರು ಕೂಡ ಇಬ್ಬರು ಕೂಡ ಮಾತಾಡಿದ್ದಾರೆ. ತೀವ್ರ ಕುತೂಹಲ ಕೆರಳಿಸ್ತಾ ಇದೆ ಹಳೆ ದೋಸ್ತಿಗಳ ಮಾತುಕತೆ ವಿಚಾರ. ಮತ್ತೆ ಇದೇ Siddaramaiah ನವರು ಮತ್ತು ಜಿ ಟಿ ದೇವೇಗೌಡರು ಹತ್ತಿರವಾಗ್ತಾ ಇದ್ದಾರಾ? ಇವರು ಹತ್ತಿರವಾಗೋದು ಅಂತ ಹೇಳಿದ್ರೆ ಜೆ ಡಿ ಎಸ್ಗೆ ಮೈಸೂರು ಭಾಗದಲ್ಲಿ ಟಾಂಟ್ ಕೊಡೋದು ಅಂತನ ಗೊತ್ತಿಲ್ಲ. ಆದರೆ Siddaramaiah ನವರು ಫೋನ್ ಮಾಡಿದಾಗ ವಿಡಿಯೋ ಕಾಲ್ ಆನ್ ಮಾಡಿಯೇ ಫೋನ್ ಅಂತೂ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ cm ibrahim ಅವರು ಅಷ್ಟೊತ್ತಿಗೆ ಜಿ ಟಿ ದೇವೇಗೌಡರು ಮನೆಯಲ್ಲಿ ಇದ್ದರು. ಇಬ್ರಾಹಿಂ ಅವರು ಇದ್ದಾರೆ ಅಂತ ಹೇಳಿದಾಗ ಇದಾದ ಮೇಲೂ ಕೂಡ ಒಂದು ಐದಾರು ನಿಮಿಷಗಳ ಕಾಲ Siddaramaiah ಅವರು ಜಿ ಟಿ ದೇವೇಗೌಡರನ್ನ ಮಾತನಾಡಿಸಿದ್ದಾರೆ.
ಯಾವುದು?
ಡೀಟೇಲ್ಸ್ಕೊಳ್ಳಿಕ್ಕೆ ಇದೀಗ ಪುನೀತ್ ಇದ್ದಾರೆ. ಪುನೀತ್, ಏನು ಮಾತಾಡಿದ್ರಂತೆ ಜಿ ಟಿ ದೇವೇಗೌಡರೊಂದಿಗೆ? ಅಫ್ಕೋರ್ಸ್ ಗೊತ್ತು, ಹಳೆ ದೋಸ್ತಿಗಳವರಿಬ್ಬರು ಅಂತ ಹೇಳಿ ಮೊನ್ನೆ ಬಹಿರಂಗವಾಗಿ ವೇದಿಕೆಯಲ್ಲಿಯೇ ಸರ್ಕಾರ ಬೆಂಬಲಿಸುವಂತಹ, Siddaramaiah ನ ಬೆಂಬಲಿಸುವಂಥ ಹೇಳಿಕೆಯನ್ನು ಕೂಡ ಇದೇ ಜಿ ಟಿ ದೇವೇಗೌಡರು ಕೊಟ್ಟಿದ್ದರು. ಯಾರಿಗೇನು ಕೇರ್ ಮಾಡುವಂಥ ರಾಜಕಾರಣಿ ಅಲ್ಲ. ಜೆ ಡಿ ಎಸ್ ಅಲ್ಲಿ ಇದ್ದರೂ ಕೂಡ ಬಹಿರಂಗವಾಗಿ ವೇದಿಕೆ ಮೇಲೆ ಕಾಣಿಸ್ಕೊಳ್ತಾರೆ, ಬಹಿರಂಗವಾಗಿ ಸಪೋರ್ಟ್ ಮಾಡ್ತಾರೆ. ಅವ್ರ ಪಾರ್ಟಿಯಿಂದ ಯಾರಾದರೂ ಸುಳ್ಳು ಹೇಳಿದರೆ ಸುಳ್ಳು ಹೇಳಿದ್ರು ಅಂತಾರೆ, ಸರಿಯಾಗಿದ್ದರೆ ಸರಿ ಅಂತ ಮಾತಾಡ್ತಾರೆ. ಅಂದರೆ ಇನ್ನೂ ಒಂದು ಮಾತು ಬಂದಿದೆ, ನನಗೆ ಯಾರನ್ನೋ ನಂಬಿಕೊಂಡು ರಾಜಕಾರಣ ಮಾಡ್ತಕ್ಕಂತಹ, ಯಾರ್ದೋ ಹೆಸರು ಹೇಳ್ಕೊಂಡೇ ಜೀವನ ಪರ್ಯಂತ ರಾಜಕಾರಣ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿ ಸಾ ರಾ ಮಹೇಶ್ ಅವರು ಟಾಂಟ್ ಕೊಟ್ಟಿರ್ಬೋದು. cm ibrahim ಅವರು ಮತ್ತು ಇವರ ಭೇಟಿಯ ಉದ್ದೇಶ ಏನು ಏನಾರ ಗೊತ್ತಾಗಿದೆಯಾ? ಅಥವಾ ಐದಾರು ನಿಮಿಷ ಮಾತಾಡಿದ್ರು ಅಂದಾಗ Siddaramaiah ನವರು ಜಿ ಟಿ ದೇವೇಗೌಡರು ಏನಾರ ವಿಷಯ ಇತ್ತಾ ಅಂತ?
ಖಂಡಿತವಾಗಿ ramakanth, ಯಾಕೆಂತ ಹೇಳಿದ್ರೆ ಈಗ ಉಪಚುನಾವಣೆಯಲ್ಲಿ ಬಂದಂತಹ ಒಂದು ರಿಸಲ್ಟ್ ಏನಿದೆ, ಜೊತೆಗೆ ಆ ಒಂದು ಉಪಚುನಾವಣೆಯ ಸಂದರ್ಭದಲ್ಲಿ ಜಿ ಟಿ ದೇವೇಗೌಡ ಅವರನ್ನ ಕುಮಾರಸ್ವಾಮಿ ಅವರು ನಡೆಸ್ಕೊಂಡಿರ್ತಕ್ಕಂಥ ರೀತಿ ಇರಬಹುದು, ಇದೆಲ್ಲವೂ ಕೂಡ ಅವರಿಗೆ ಬೇಸರವನ್ನು ತಂದಿರತಕ್ಕಂಥದ್ದು. ಹೀಗಾಗಿಯೇ ಒಂದು ರೀತಿ ಪಕ್ಷದ ವಿರುದ್ಧ ಅಸಮಾಧಾನವನ್ನು ಹೊರ ಹಾಕ್ತಕ್ಕಂಥ ಕೆಲಸವನ್ನು ಕೂಡ ಜಿ ಟಿ ದೇವೇಗೌಡ ಅವರು ಮಾಡಿದ್ದಾರೆ. ಈಗಾಗಲೇ ಜೆ ಡಿ ಎಸ್ ಪಕ್ಷದ ಒಂದು ನಡೆಗೆ ಬೇಸತ್ತಿರುವಂತಹ cm ibrahim ಅವರು ಕೂಡ ಕುಮಾರಸ್ವಾಮಿ ವಿರುದ್ಧ ವಾಗ್ದಾಳಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಜೊತೆಗೆ ಪಕ್ಷದಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಯ ವಿಚಾರವನ್ನು ಕೂಡ ಪ್ರಸ್ತಾಪವನ್ನು ಮಾಡಿದ್ರು. ಆದರೆ ಇವತ್ತು ಜಿ ಟಿ ದೇವೇಗೌಡ ಅವರ ಒಂದು ಜನ್ಮದಿನದ ಶುಭಾಶಯವನ್ನು ಕೋರುವ ಸಲುವಾಗಿ ಬಂದಂತಹ cm ibrahim ಇದೇ ಸಂದರ್ಭದಲ್ಲಿ ರಾಜಕೀಯವಾಗಿ ಒಂದಷ್ಟು ಚರ್ಚೆಗಳನ್ನ ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಮೂರನೇ ಪಕ್ಷವನ್ನ ಕಟ್ಟುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಜೊತೆಗೆ ಜೆಡಿಎಸ್ ನಲ್ಲೇ ಉಳಿದುಕೊಂಡು ಈಗ ಆಗಿರ್ತಕ್ಕಂಥ ಬೆಳವಣಿಗೆಗಳೇನಿದ್ದಾವೆ ಇದನ್ನೆಲ್ಲವನ್ನು ಕೂಡ ಸರಿಪಡಿಸಲಿಕ್ಕೆ ಸಾಧ್ಯ ಇದೆಯಾ ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಚರ್ಚೆಯನ್ನ ಮಾಡಲಾಗಿದೆ. ಆದರೆ ಇಲ್ಲಿ ಜಿ ಟಿ ದೇವೇಗೌಡ ಅವರು ಕೊಡ್ತಕ್ಕಂಥ ಮಾಹಿತಿಯನ್ನು ನೋಡಿದಂತಹ ಸಂದರ್ಭದಲ್ಲಿ cm ibrahim ಅವರು ಮತ್ತೊಂದು ಪಕ್ಷವನ್ನು ಕಟ್ಟುವಂತಹ ವಿಚಾರದಲ್ಲಿ ರೈತರನ್ನ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡು, ರೈತ ಮುಖಂಡರುಗಳನ್ನ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡು, ಜೊತೆಗೆ ಇಡೀ ಏನು ಜೆಡಿಎಸ್ ನಲ್ಲಿ ಇರ್ತಕ್ಕಂಥ ಶಾಸಕರುಗಳಿರ್ಬೋದು, ಜೊತೆಗೆ ಅಸಮಾಧಾನಿತ ಶಾಸಕರುಗಳೇನಿದ್ದಾರೆ ಇವರೆಲ್ಲರನ್ನೂ ಕೂಡ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡು ಚರ್ಚೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸಕ್ಕೂ ಕೂಡ ಮುಂದಾಗೋಣ ಅನ್ನೋ ವಿಚಾರವಾಗಿ cm ibrahim ಅವರು ಕೂಡ ಮಾತನಾಡಿದ್ದಾರೆ. ಆದ್ರೆ ಇದ್ರ ಬಗ್ಗೆ ಎಷ್ಟರ ಮಟ್ಟಿಗೆ ಸರಿ ಇದೆ ಚರ್ಚೆಗಳು, ಇದನ್ನೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ನಾವು ತಿಳಿಸುವಂತ ಒಂದು ಕೆಲಸವನ್ನ ಮಾಡ್ತೇವೆ. ಸದ್ಯಕ್ಕೆ ಶಾಸಕರನ್ನ ಇಟ್ಕೊಂಡು ಪಕ್ಷವನ್ನ ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ, ಇದಕ್ಕೆ ಒಂದಷ್ಟು ಚರ್ಚೆಗಳಾಗಬೇಕಾಗಿದೆ ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಜೆಡಿಎಸ್ ಪಕ್ಷದಲ್ಲಿ ಕುಮಾರಸ್ವಾಮಿ ಅವರಿಂದಲೇ ಈ ಒಂದು ಜೆಡಿಎಸ್ ಪಕ್ಷ ಈ ತರದ ಒಂದು ಸ್ಥಿತಿಗೆ ಬಂದ್ ಬಂದಿರಲಿಕ್ಕೆ ಸಾಧ್ಯ ಆಗಿದೆ. ಯಾಕೆಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಪಕ್ಷವನ್ನ ಹದಗೆ ಹಾಳು ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗಿದೆ ಅಂತ ಹೇಳಿ cm ibrahim ಅವರನ್ನು ಏನ್ ಹೇಳ್ತಾ ಇದ್ದಾರೆ. ಇದಕ್ಕೆ ದನಿಗೂಡಿಸುವಂತ ಒಂದು ಕೆಲಸವನ್ನು ಕೂಡ ಜಿ ಟಿ ದೇವೇಗೌಡ ಅವರು ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಜಿ ಟಿ ದೇವೇಗೌಡ ಅವರು ಸ್ಪಷ್ಟವಾಗಿ ನಿನ್ನೆಯೂ ಕೂಡ ಮಾತನಾಡಿರ್ತಕ್ಕಂಥದ್ದು, ಮೈಸೂರು ಭಾಗದಲ್ಲಿ ಜೆಡಿಎಸ್ ಪಕ್ಷವನ್ನ ಸಂಘಟನೆ ಮಾಡಿದಂತವರೇ siddaramaiah ಜೊತೆಗೆ ಜಿ ಟಿ ದೇವೇಗೌಡ.
Okay
ನಾವಿಬ್ರು ಇದ್ದಂತಹ ಸಂದರ್ಭದಲ್ಲಿ ಪಕ್ಷ ಈ ಭಾಗದಲ್ಲಿ ಪ್ರಾಬಲ್ಯವನ್ನು ಹೊಂದಿತ್ತು. ಆದರೆ ಈಗ ಸಂಪೂರ್ಣವಾಗಿ ಏನು ತಳಪಾಯವನ್ನ ತಲುಪುವಂತಹ ಸ್ಥಿತಿಗೆ ತಲುಪಿದೆ. ಹೀಗಾಗಿ ಪಕ್ಷವನ್ನ ಸಂಘಟಿಸುವಂತಹ ವಿಚಾರ ಇಲ್ಲವೇ ಇಲ್ಲ. ಈಗಾಗಲೇ ಅವರ ಕುಟುಂಬದವರ ಸಹವಾಸ ಸಾಕು ಅನ್ನುವಂತಹ ರೀತಿಯಲ್ಲೂ ಕೂಡ ಹಲವಾರು ಬಾರಿ ಮಾತನಾಡಿದ್ದೇನೆ. ಇಂತಹ ಸಂದರ್ಭದಲ್ಲಿ cm ibrahim ಅವರು ಒಂದು ಪಕ್ಷವನ್ನ ಕಟ್ಟುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೇವೆ ಅಂತ ಅನ್ನೋ ಮಾತುಗಳನ್ನು ಕೂಡ ಹೇಳಿದ್ದಾರೆ.
okay
ಒಟ್ಟಾರೆಯಾಗಿ ಹೇಳೋದಾದ್ರೆ ಉಪಚುನಾವಣೆಯಾದ ನಂತರ ಜೆಡಿಎಸ್ ಪಕ್ಷದಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇರತಕ್ಕಂಥದ್ದು, ಅಸಮಾಧಾನಿತರು ಹೊರಬರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿನದಾಗಿರ್ತಕ್ಕಂಥದ್ದು. ramakanth.
thank you Puneeth.